ಹಲೋ ಫ್ರೆಂಡ್ಸ್, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ರಾತ್ರಿಗೆ reception ಇದೆ, ಹೋಗಬೇಕು. ಸ್ಯಾರಿ ಐರನ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ ನಮ್ಮ ಮನೆಯವರು. ಈಗ ಹೋಗಿ ನೆಕ್ಸ್ಟ್ ಅದ್ರ ನಾಳೆಗೆ ವ್ಲಾಗ್ನ ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ನಂದಿದು ಮದುವೆಲಿ ಇದು ಮಾರ್ನಿಂಗ್ ರಿಸೆಪ್ಷನಲ್ಲಿ ಉಟ್ ಉಟ್ಕೊಂಡಿರುವಂಥ ಸ್ಯಾರಿದು ಇದು ಬ್ಲೌಸು. ಮತ್ತು ಹಾಗೆ ಇದು ಅಮ್ಮಂದು ಸ್ಯಾರಿ, ಇದು ಕೊಟ್ಟಿದ್ವಿ, ಅಮ್ಮಂದು ಕೊಟ್ಟಿದ್ವಿ ಐರನ್ಗೆ. ಇದು ಬಂದು ನಂದು ಸ್ಯಾರಿ.
ಚೆನ್ನಾಗಿ ಮಾಡಿದಾರವ.
ನೋಡಿಲ್ಲ ನೋಡಿ.
ಏ ತಿಂತೀಯ ಇಲ್ಲ?
ಹಾಗೆ ಮತ್ತು ಅಪ್ಪಂದು ಶರ್ಟು ಪ್ಯಾಂಟು ಅವ್ರದ್ದು ಏನೇನು ಬೇಕೋ ಅದೆಲ್ಲ ಐರನ್ ಮಾಡಿಸಿದ್ದಾರೆ. ನಮ್ಮದು ಐರನ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದಾರೆ.
ಫ್ರೆಂಡ್ಸ್, ನಾನು ಆವಾಗಲೇ ಹೇಳಿದ್ನಲ್ಲ ನೈಟ್ reception ಇದೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ಬಟ್ಟೆ ಎಲ್ಲನೂ ಪ್ಯಾಕಿಂಗ್ ಮಾಡ್ಕೊಂಡ್ವಿ ನಾವು. ಎಲ್ಲ ಪ್ಯಾಕ್ ಮಾಡಿಬಿಟ್ಟು ಮನೆಯಲ್ಲೇ ಮಡಗ್ಬಿಟ್ಟು ಹೋದ್ವಿ. ನಮ್ಮ ಮನೆಯವರು ತೊಗೊಬರ್ತಾರೆ, ಇಲ್ಲ ಅಪ್ಪನ ಕೈಲಿ ಕೊಟ್ಟು ಕಳಿಸ್ತಾರೆ ಅಂತ ಅಂದ್ಬಿಟ್ಟು ನಾನು ರೆಡಿ ಆದೆ. ನಿಶು, ನಾನು, ಅಮ್ಮ ಮೂರು ಜನ ಕೂಡ ರಕ್ಷಿತಾ ಅವ್ರ ಮನೆಗೆ ಹೊರಟ್ವಿ ನಾವು. ಫೈವ್ ಮಿನಿಟ್ಸಲ್ಲೆಲ್ಲ ಅವ್ರ ಮನೆಗೆ ಹೋಗ್ಬಿಡ್ಬೋದು ನಾವು ನಡ್ಕೊಂಡು, ತುಂಬ ಬೇಗನೆ ಸಿಗುತ್ತೆ. ಸೊ ರಕ್ಷಿತಾ ಅವ್ರ ಅಮ್ಮ ಕೂಡ ಕೆಳಗಡೆ ಇದ್ದರು, ಅವರು ಮಾತಾಡ್ಸಿದ್ರು, ಮೇಲ್ಗಡೆ ಹೋಗಿ ಅಂತ ಅಂದರು. ಎಲ್ಲ ಫುಲ್ ಫ್ಯಾಮಿಲಿ ರಿಲೇಟಿವ್ಸ್ ಎಲ್ಲ ಬಂದಿದ್ದರು. ಸೊ ರಕ್ಷಿತಾ ಅವರು ಕೂಡ ಒಳಗಡೆ ಕೂತಿದ್ದಾರೆ, ಇನ್ನೂ ಮನೆ ಬಿಡಿಸಿರ್ಲಿಲ್ಲ. ನಾವು ಹೋದ್ವಿ. ನಾವು ಹೋಗೋ ಟೈಮ್ಗೆ ಕರೆಕ್ಟಾಗಿ ಟೈಮ್ ಆಯಿತು ಮನೆ ಬಿಡಿಸುವಂಥದ್ದು. ಒಳಗಡೆ ರಕ್ಷಿತಾ ಅವ್ರು ಕೂತಿದ್ದಾರೆ, ತೋರಿಸ್ತೀನಿ ನಿಮಗೆ ನೋಡಿ.
ಹ್ಞೂ ಹಾಯ್ ಮಾಡಿ.
ಎಲ್ಲ
ಇಲ್ಲ ಐತೆ.
ಅಲ್ಲಿ ಮಡಗ್ತೆ.
ಅಲ್ಲಿ ಇಲ್ಲ.
ಅಲ್ಲಿ ಮಡಗ್ಬೇಕಾಯ್ತು, ದೂರ.
ಲಕ್ಷ್ಮೀ ನೋಡುವ ಅಲ್ಲಿ ಜೀವನ್ ಕರಿ.
ಸೊ ಅವ್ರನ್ನೂ ಕೂಡ ಈಗ ಮನೆ ಬಿಡಿಸಿದ್ರು. ಒಂದು ಫೋರ್ ಓ ಕ್ಲಾಕಿನ ಫಿಫ್ಟೀನ್ ಮಿನಿಟ್ಸ್ ಟ್ವೆಂಟಿ ಮಿನಿಟ್ಸ್ ಇತ್ತು ಅನಿಸುತ್ತೆ ಟೈಮು. ಆ ಟೈಮಲ್ಲಿ ಮನೆ ಬಿಡಿಸಿದ್ರು ಅವ್ರನ್ನ. ಸೊ ಅವ್ರ ಅಜ್ಜಿ ಕೂಡ ತುಂಬ ಅಳ್ತಾಯಿದ್ರು ರಕ್ಷಿತಾ ಅವ್ರನ್ನ ಮನೆ ಬಿಡಿಸ್ಬೇಕಾದ್ರೆ. ಸೊ ಇದೆಲ್ಲ ಮಾಡಬೇಕಾದ್ರೆ, ಶಾಸ್ತ್ರ ಎಲ್ಲ ಮಾಡಬೇಕಾದ್ರೆ, ಸೊ ನಾನು ಮದುವೆ ಆದ ಟೈಮಲ್ಲಿ ಈ ಥರ ಎಲ್ಲ ಮಾಡಿಸಿದ್ರಲ್ಲ, ಅದೆಲ್ಲ ಜ್ಞಾಪಕ ಬರ್ತಾಯಿತ್ತು ನನಗೆ. ಅವರು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಮೇಕಪ್ ಎಲ್ಲ ಮಾಡಿರೋದೆಲ್ಲ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು. ಇವಾಗ ಎಲ್ಲರೂ ಕೂಡ ಇವಾಗ ಹೊರಡ್ತಾ ಇದ್ದೀವಿ ಚೌಟ್ರಿಗೆ ನಾವು. ನಿಶು ಆ್ಯಕ್ಚುಲಿ ಏನು ಮಾಡಿಬಿಟ್ಟಿದ್ದ ಅಂದರೆ, ಮೇಲೆ ನಿಂತಿದ್ವಿ ನಾವು, ಕೆಳಗಡೆ ಮೆಟ್ಲು ಇಳ್ಕೊಂಡು ಓಡಿ ಹೊಂಟೋಗಿದ್ದ ಅವನು. ಆಗ ಹೋಗಿ ಕರ್ಕೊಂಡು ಬಂದರು. ಈಗ ಒಂದಷ್ಟು ಅಲ್ಲಿ ಹುಡುಗಿದು ಫೋಟೋ ತೊಗೊಳ್ಳೋದ ಅಂದ್ಬಿಟ್ಟು ತೊಗೋತಾ ಇದ್ದಾರೆ. ನಾನು ಹೋಗಿ ನಿಶುನ ಮಾತಾಡಿಸ್ತಾ ಇದ್ದೆ, ಎಲ್ಲಿ ಓಡೋಗ್ತಾ ಇದ್ದೆ ನೀನು ಅಂದ್ಕೊಂಡು.
ಈಗ ಒಬ್ಬ ಬೇಕಾ? ಈಗ ಅಲ್ಲೊಬ್ಬನ್ ಕುಣ್ಸ್ಬಿಡು ರಾತ್ರಿ ಮಾಡಕ.
ಅವರು ಕೂಡ ವ್ಯಾನ್ ಮಾಡಿದರು. ಅಂದರೆ ಮನೆಗೆ ಬಂದಿರ್ತಾರಲ್ಲ ಅವ್ರ ರಿಲೇಟಿವ್ಸ್ ಅವ್ರುಗಳೆಲ್ಲನೂ ಬರಲಿ ಅಂತ ಅಂದ್ಬಿಟ್ಟು ಸಪ್ರೇಟಾಗಿ ಒಂದು ವ್ಯಾನ್ ಮಾಡಿದರು. ನಾವು ವ್ಯಾನಲ್ಲಿ ಬಂದ್ವಿ, ಹುಡುಗಿ ಅವ್ರ ಕಾರಲ್ಲಿ ಹೋದರು, ನಾವು ವ್ಯಾನಲ್ಲಿ ಬಂದ್ವಿ. ಬಟ್ಟೆ ಎಲ್ಲನೂ ಕೂಡ ನಮ್ಮ ಮನೆಯವರು ಅಪ್ಪನ ಕೈಲಿ ಕೊಟ್ಟು ಕಳಿಸ್ತೀನಿ ಅಂತ ಅಂದರು. ಸೊ ಅದಕ್ಕೋಸ್ಕರ ನಾವು ಬಟ್ಟೆ ಏನೂ ಕೂಡ ನಾವು ವ್ಯಾನಲ್ಲಿ ತೊಗೊಂಡು ಬರಲಿಲ್ಲ, ಟಿ ಟಿ ವ್ಯಾನ್ ಮಾಡಿದರು ಅವರು. ಸೊ ಚೌಟ್ರಿಗೆ ನಾವು ಕೂಡ ಬಂದಿದ್ವಿ. ಹುಡುಗ ಅವರು ಬರೋದಕ್ಕಿಂತ ಮುಂಚೆ ನಾವು ಇಲ್ಲಿಗೆ ಬಂದಿರಬೇಕಲ್ಲ, ಸೊ ಅದಕ್ಕೋಸ್ಕರ ಬಂದಿದ್ವಿ. ಹುಡುಗಿ ಆಲ್ರೆಡಿ ಬಂದಿದ್ದರು, ಅವ್ರು ಒಳಗಡೆ ಕೂತಿದ್ರು ಅವರು ರೂಮಲ್ಲಿ. ನಾವು ಕೂಡ ಜಸ್ಟ್ ಅವಾಗ ತಾನೇ ಬಂದ್ವಿ. ಸೊ ಹುಡುಗ ಮನೆಯವ್ರು ಇನ್ನೂ ಬಂದಿರಲಿಲ್ಲ, ಅವ್ರು ಇನ್ನೂ ಬರೋದು ಸ್ವಲ್ಪ ಹೊತ್ತು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾವು ಕೂಡ ಬಂದ್ವಿ ಚೌಟ್ರಿ ಒಳಗಡೆ. ಸೊ ನಿಶು ನೋಡ್ತಾ ಇರ್ಬೋದು, ಹಾಗೆ ಇಲ್ಲಿ ಡೆಕೋರೇಷನ್ ಎಲ್ಲ ಮಾಡ್ತಾ ಇರೋದು ಹಾಗೆ ತೋರಿಸ್ತೀನಿ ನಾನು. ಫುಲ್ ವ್ಲಾಗ್ನ ಇದನ್ನ ನೋಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆ vlog ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆಯೇ ನನ್ನ ವೀಡಿಯೋಸ್ಗಳನ್ನ ನೋಡಿ, ಹೀಗೆ ಮುಂದೆ ನಾನು ನಂದು ವ್ಲಾಗ್ಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೂ ಚೌಟ್ರಿಗೆ ಯಾರೂ ಬಂದಿರಲಿಲ್ಲ. ಸೊ ನಾವು ಹೋದಾಗ ಫೋರ್ ತರ್ಟಿ ಏನೋ ಆಗಿತ್ತು ಟೈಮು ಚೌಟ್ರಿಗೆ ಬಂದಾಗ ನಾವು. ಅದಕ್ಕೋಸ್ಕರ ಯಾರೂ ಇನ್ನೂ ಬಂದಿರಲಿಲ್ಲ, ಜನ ಏನೂ ಬಂದಿರಲಿಲ್ಲ. ನಿಶು ಇಲ್ಲಿ ಬಂದಿದ್ದ ತಕ್ಷಣ ಅವನು ಮಲ್ಕೊಂಡ. ಸೊ ಹುಡುಗ ಮನೆಯವ್ರು ಕೂಡ ಬಂದರು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂಡ ಆಚೆ ಬಂದ್ವಿ, ಅವ್ರಿಗೆ ಆರತಿ ಮಾಡಿ ಒಳಗೆ ಕರ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು. ಸೊ ಅವ್ರು ಡೈರೆಕ್ಟ್ ಇಲ್ಲಿ ಚೌಟ್ರಿಗೆ ಬಂದಿದ್ದರು. ಅಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕಂತೆ ಅವರು, ಒಂದು ದೇವಸ್ಥಾನದಲ್ಲಿ ಅಲ್ಲಿ ಹೋಗಿದ್ದು ಅಲ್ಲಿಂದ ನಾವು ಹುಡುಗನ ಮನೆಯವ್ರನ್ನ ಕರ್ಕೊಂಡು ಬರಬೇಕಾಗಿರುವಂಥದ್ದು. ಸೊ ಅದಕ್ಕೋಸ್ಕರ ವಾಪಸ್ ಅವ್ರಿಗೆ ಹೇಳಿಬಿಟ್ಟು ಕ ಕರ್ಕೊಂಡು ಹೋದರು. ನನಗೂ ಈ ಥರ ಎಲ್ಲ ಮಾಡ್ತಾರೆ ಅಂತ ಕರೆಕ್ಟಾಗಿ ಗೊತ್ತಿರಲಿಲ್ಲ. ಆಮೇಲೆ ನಮ್ಮ ಮನೇಲಿ ಕೇಳಿದೆ ಈ ಥರ ಎಲ್ಲ ಮಾಡ್ತಾರೆ ಅಂತ ಅಂದ್ಬಿಟ್ಟು. ಹೌದು, ನಮ್ಮನೆಯವರು ನಮ್ಮನೆಯವ್ರನ್ನೂ ಕೂಡ ಹಾಗೆ ಮಾಡಿದ್ದಂತೆ. ಚೌಟ್ರಿಗೆ ಬರೋಕ್ಕಿಂತ ಮುಂಚೆ ಅವರು ದೇವಸ್ಥಾನದಲ್ಲೇ ಇದ್ರಂತೆ. ಅದಾದಮೇಲೆ ಅಲ್ಲಿ ಅದೇನೇನೋ ಪೂಜೆ ಒಂದಷ್ಟು ಮಾಡಿಸ್ತಾರೆ, ಕಳಸಕ್ಕೆಲ್ಲ ಪೂಜೆ ಎಲ್ಲ ಮಾಡಿಸ್ತಾರೆ. ಅದಾದಮೇಲೆ ಹುಡುಗರ ಮನೆಯವ್ರನ್ನ ಚೌಟ್ರಿಗೆ ಕರ್ಕೊಂಡು ಬರ್ತಾರಂತೆ. ಅದಾದಮೇಲೆ ಅಲ್ಲಿ ಆರತಿ ಮಾಡಿಬಿಟ್ಟು ಒಳಗಡೆ ಕರ್ಕೊಂಡು ಬರೋ ಅಂಥದ್ದಂತೆ. ಸೊ ಅವರು ನಮ್ಮ ಮನೇಲಿ ನಮ್ಮ ಅಮ್ಮ ಎಲ್ಲ ಹೇಳಿದ್ಮೇಲೆ ಗೊತ್ತಾಗಿದ್ದು ನನಗೂ ಕೂಡ.
ಹಾಗೆ ಆಚೆ ಕೂತಿದ್ವಿ, ಅಲ್ಲಿ ಪೂಜೆ ಎಲ್ಲ ಮಾಡ್ತಿದ್ರಲ್ಲ ಅಂತ ಅಂದ್ಬಿಟ್ಟು ನಿಶು ಕೂಡ ಆಚೆನೇ ಕೂತಿದ್ದ ಅವನು. ಅವನು ಸ್ಲಿಪ್ಪರ್ ಹಾಕ್ಸಿದ್ವಿ ಅಂದ್ಬಿಟ್ಟು ಒಳಗೆ ಕರ್ಕೊಂಡು ಬಂದಿರಲಿಲ್ಲ. ಸ್ಲಿಪ್ಪರ್ ಸುಮ್ಮನೆ ಇನ್ನೊಂದ್ಸಲ ಏನಕ್ಕೆ ಅವನಿಗೆ ಸ್ಲಿಪ್ಪರ್ ಬಿಚ್ಚಿಬಿಟ್ಟು ಒಳಗಡೆ ಕರ್ಕೊಂಡು ಹೋಗೋದು ಅಂತ ಅಂದ್ಬಿಟ್ಟು ಅವನು ಆಚೆನೇ ಆಟ ಆಡ್ತಿದ್ದ ಅಂದ್ಬಿಟ್ಟು ನಾನು ಕೂಡ ಕೂತಿದ್ದೆ ಅಲ್ಲೇ. ಆಮೇಲೆ ಚೌಟ್ರಿಗೆ ಹೋದ್ವಿ, ನಾನು ಕೂಡ ರೆಡಿ ಆದೆ. ಇದು ಬಂದ್ಬಿಟ್ಟು ನನ್ನ ಮದುವೆಲಿ ರಿಸೆಪ್ಷನಲ್ಲಿ ನಂದು ಲೆಹೆಂಗಾ ಇದು. ಸೊ ಅದನ್ನು ಇವತ್ತೇ ಹಾಕೋತಾ ಇರೋದು, ಅದೇ ಲಾಸ್ಟ್ ಹಾಕ್ಕೊಂಡಿದ್ದು, ಅದಕ್ಕೋಸ್ಕರ ಇವತ್ತು ಹಾಕ್ಕೊಂಡಿದ್ದೆ ನಾನು.
ಹಾಗೆ ಮತ್ತು ನನಗೊಂದು ವೀಡಿಯೋ ಮಾತ್ರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ರೆಡಿ ಆಗ್ತಿದ್ವಿ ನಾವು. ಅಂದರೆ ಒನ್ನೊಪ್ಸೋ ಶಾಸ್ತ್ರ ಅಂತ ಮಾಡಿಸ್ ಮಾಡ್ತಾರೆ. ಅಂದರೆ ಹುಡುಗಿನ ಕೂರಿಸ್ಬಿಟ್ಟು ಶಾಸ್ತ್ರ ಮಾಡ್ತಾರೆ. ಹುಡುಗಿ ಏನಾದರೂ ಒಡವೆ ಏನಾದರೂ ಮಾಡಿಸಿದ್ರೆ ಅದನ್ನು ಮಾಡಿ ಹಾಕ್ತಾರೆ. ಅಲ್ಲಿ ಸೀರೆ, ಆಮೇಲೆ ಒಂದಷ್ಟು ಮೇಕಪ್ ಐಟಮ್ಸ್ ತಂದಿರ್ತಾರೆ. ಕಾಲು ಚೈನು, ಕಾಲುಂಗುರ, ತಾಳಿ ಚೈನು ಈ ಥರ ಎಲ್ಲ ಹಾಕ್ಬಿಟ್ಟು ಅಲ್ಲಿ ಸ್ಟೇಜ್ ಮೇಲೆ ಕೂರಿಸಿ ಶಾಸ್ತ್ರ ಮಾಡಿಸ್ತಾರೆ.
ಹಾಗೆ ಶಾಸ್ತ್ರ ಎಲ್ಲ ಮಾಡ್ತಾರಲ್ಲ ಹುಡುಗಿನ ಕೂರಿಸ್ಬಿಟ್ಟು.
ಅದೊಂದು ವೀಡಿಯೋ ನನಗೆ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಅದಾದಮೇಲೆ ನಾವು ಕೂಡ ರೆಡಿ ಆಗ್ಬಿಟ್ಟು ಬಂದ್ವಿ. ಹುಡುಗಿ ರೂಮ್ ಇದೆಯಲ್ಲ ಅಲ್ಲಿಗೆ ಬಂದು ನೋಡ್ತಾ ಇದ್ವಿ, ಏನು ರೆಡಿ ಆಗಿದ್ದಾರೆ ಏನು ಅಂತ ಅಂದ್ಬಿಟ್ಟು ಒಂದ್ಸಲಿ ಬರೋದ ಅಂತ ಅಂದ್ಕೊಂಡು ಬಂದ್ವಿ. ಹಾಗೆ ಹುಡುಗ ಮತ್ತು ಹುಡುಗಿ ಇಬ್ಬರು ಕೂಡ ಮೇಕಪ್ ಮಾಡಿಸ್ಕೊತಾ ಇದ್ರು. ಹಾಗೆ ಆಮೇಲೆ ಇನ್ನೊಂದಷ್ಟು ಜನ ಮೇಕಪ್ ಮಾಡಿಸ್ಕೊತಾ ಇದ್ರು. ಆಮೇಲೆ ಫೈನಲ್ ಆಗಿ ಇವಾಗ ಸ್ಟೇಜ್ ಮೇಲೆ ಬಂದಿದ್ದಾರೆ. ಈಗ reception ಸ್ಟಾರ್ಟ್ ಆಗ್ತಾ ಇದೆ. ಸೊ ಎಲ್ಲಿ ಸ್ಕಿಪ್ ಮಾಡ್ದೇ ಫುಲ್ ವೀಡಿಯೋನ ನೋಡಿ. ಅಲ್ಲಿ reception ಎಲ್ಲ ನಡೀತಾ ಇತ್ತು. ಸೊ ನಾವು ಕೂಡ ಹೊರಗಡೆ ಬಂದ್ವಿ, ಒಂದು ಸ್ವಲ್ಪ ಫೋಟೋಸ್ ವೀಡಿಯೋಸ್ನ ತಗೊಳ್ಳೋದ ಅಂತ ಅಂದ್ಬಿಟ್ಟು ನಮ್ಮ ಫೋನಲ್ಲಿ ಅಂದ್ಬಿಟ್ಟು ಹೊರಗಡೆ ಬಂದ್ವಿ. ನಿಶುದು ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ಹಾಗೆ ಫೋಟೋಸ್ನ ತಗೊಳ್ಳೋದ ಅಂತ ನೋಡಿದ್ವಿ. ನಿಶು ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋದಕ್ಕೂ ಬಿಡ್ತಾ ಇರಲಿಲ್ಲ, ಹಾಗೆ ಮತ್ತು ಫೋಟೋಸ್ನು ತಗೋತಾ ಇರಲಿಲ್ಲ ಅವನು. ನಿಂತ್ಕೊ ಒಂದು ಕಡೆ ಅಂತ ಅಂದರೆ ಅವ್ನು ನಿಂತ್ಕೋತಾ ಇರಲಿಲ್ಲ, ಸುಮ್ಮನೆ ಓಡೋಗ್ತಾ ಇದ್ದ. ಆಗ ಈಗೋ ಮಾಡಿ ಸ್ವಲ್ಪ ವೀಡಿಯೋ ತೊಗೊಂಡ್ವಿ. ಇದು ನೈಟಲ್ಲಿ ಮಾತ್ರ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಮತ್ತು ಒಂದೇ ಒಂದು ಫೋಟೋ ಅಷ್ಟೇ ತೊಗೊಳೋದಕ್ಕಾಗಿದ್ದು. ನಾನು ಶಾರ್ಟ್ ವೀಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ.
ಹಾಗೆ ಆಚೆಯಲ್ಲಿ ನಮ್ಮ ಫ್ಯಾಮಿಲಿ, ನಾನು, ನಮ್ಮ ಮನೆಯವರು, ಅಮ್ಮ ಅವರೆಲ್ಲ ಕೂಡ ಒಂದು ಸ್ವಲ್ಪ ಫೋಟೋಸ್ನೆಲ್ಲ ತೆಗೆಸ್ಕೊಂಡ್ವಿ ಕ್ಯಾಮ್ರಾದಲ್ಲಿ. ಅದಾದಮೇಲೆ ಒಳಗಡೆ ಬಂದ್ವಿ ನಾವು. ಮಮ್ಮಿ ಅವರೆಲ್ಲ ಬಂದಿದ್ದರು, ಶ್ರುತಿ ಅಕ್ಕ ಅವರೆಲ್ಲ ಬಂದಿದ್ದರು. ಅಲ್ಲೇ ಕೂತಿದ್ದೆ ನಾನು, ಫುಲ್ ಫ್ರಂಟಲ್ಲಿ ಹೋಗಿ ಕೂತ್ಕೊಬಿಟ್ಟಿದ್ದೆ. ಈ ಪ್ಲೇಸಲ್ಲಿ ನಾನು ಕೂತಿದ್ದೆ ಹೋಗಿ ವೀಡಿಯೋ ಎಲ್ಲ ಮಾಡ್ಕೊಳ್ಳೋದ ಅಂತ ಅಂದ್ಬಿಟ್ಟು. ಆಮೇಲೆ ಫ್ರೀ ಆದಮೇಲೆ ನಿಧಾನಕ್ಕೆ ಫೋಟೋ ತೆಗೆಸ್ಕೊಳ್ಳೋದ ಅಂತ ಅಂದ್ಬಿಟ್ಟು ಕೂತಿದ್ವಿ. ನಿಶು ಕೂಡ ಅಲ್ಲಿ ಫೋಟೋ ತೊಗೊಳೋದಕ್ಕೆ ಅಂತ ಹೋಗಿದ್ವಲ್ಲ, ಆ ಟೈಮಲ್ಲಿ ಈ ಫ್ಲವರ್ ಕಿತ್ಕೊಂಡು ಅಲ್ಲಿ ಮೇಲ್ಗಡೆ ಡೆಕೋರೇಷನ್ ಎಲ್ಲ ಮಾಡಿರ್ತಾರಲ್ಲ, ಅಲ್ಲಿಂದ ಫ್ಲವರ್ನ ಕಿತ್ಕೊಂಡ. ಸೊ ಕಿತ್ಕೊಂಡು ಆಟ ಆಡ್ತಾ ಇದ್ದ ಕೂತ್ಕೊಂಡು ಇಲ್ಲಿ. ಹಾಗೆ ಮತ್ತು ಒಂದು ಕಡೆ ಕೂತ್ಕೋತಾ ಇರಲಿಲ್ಲ. ಇದು ನಾನು ಫಸ್ಟೇ ನಾವು ಚೌಟ್ರಿಗೆ ಬಂದಿದ್ವಲ್ಲ, ಆ ಟೈಮಲ್ಲಿ ಒಂದು six thirty seven o'clock ಏನೋ ಆಗಿತ್ತು. ಆ ಟೈಮಲ್ಲಿ ಆಟ ಆಡ್ತಿದ್ದು ಅವನು. ಹಾಗೆ ನಾನು ಹೇಗೆ ಕಾಣಿಸ್ತಾ ಇದ್ದೀನಿ ಅಂದ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ಮತ್ತು reception ಲ್ಲಿ ಸ್ವಲ್ಪ ಜನ ಎಲ್ಲ ಕಮ್ಮಿ ಆದಮೇಲೆ ಸೊ ಇಲ್ಲಿ ಬಂದುಬಿಟ್ಟು ಡ್ರಾಯಿಂಗ್ ಮಾಡ್ತಾಯಿದ್ದಾರೆ. ಏನು ಡ್ರಾಯಿಂಗ್ ಅಂತ ಅಂದರೆ ಅವ್ರದ್ದು ರಕ್ಷಿತಾ ಅವ್ರ ಹಸ್ಬೆಂಡ್ ಮನೆಯವ್ರ ಕಡೆ ಇದ್ದಾರಲ್ಲ, ಅವ್ರ ಅಪ್ಪಂದು ಫೋಟೋದು ಇಲ್ಲಿ ಡ್ರಾಯಿಂಗ್ ಮಾಡ್ತಾ ಇರೋವಂಥದ್ದು. ಅದು ಡ್ರಾಯಿಂಗ್ ಮಾಡ್ತಾ ಇದ್ದಾರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು ಫುಲ್ಲು. ಮತ್ತು ರಕ್ಷಿತಾ ಅವ್ರ ಹಸ್ಬೆಂಡ್ ಆಗಿರ್ಬೋದು, ಮತ್ತು ಹಾಗೆ ಅವ್ರ ಫ್ಯಾಮಿಲಿಯವರು ಎಲ್ಲ ಕೂಡ ಫುಲ್ ಎಮೋಷನಲ್ ಆಗಿದ್ದರು. ಸೊ ರಕ್ಷಿತಾ ಅವ್ರ ಹಸ್ಬೆಂಡ್ ಕೂಡ ತುಂಬ ಅಳ್ತಾ ಇದ್ದರು, ಅವ್ರ ಅಪ್ಪನ ನೆನೆಸ್ಕೊಂಡು ಅಳ್ತಾ ಇದ್ರು ಅವರು. ಮತ್ತು ಅಲ್ಲಿ ಸಾಂಗ್ಸ್ ಎಲ್ಲ ಆ ಥರ ಸಾಂಗ್ಸ್ಗಳೆಲ್ಲ ಹಾಕ್ತಾಯಿದ್ರು. ಅಂದರೆ ಸುದೀಪ್ದು ಮತ್ತು ಒಂದು ರವಿಚಂದ್ರನ್ದು ಸಾಂಗ್ ಇದೆ, ಆ ಸಾಂಗ್ ಹಾಕಿದ್ರು. ಆ ಸಾಂಗ್ ಸ್ವಲ್ಪ ಹಾರ್ಟಿಗೆ ಟಚ್ ಆಗುತ್ತೆ. ಅದಕ್ಕೆ ಅಂದರೆ ಅವ್ರಿಗೆ ಅದು ಫೀಲಿಂಗ್ ಜಾಸ್ತಿ ಇರುತ್ತೆ. ಸೊ ನಮಗೆ ನೋಡ್ತಿದ್ರೆ ಸ್ವಲ್ಪ ಒಂಥರ ಏನೋ ಅನ್ನಿಸ್ತಿತ್ತು. ಸೊ ಅವ್ರಿಗೆ ಯಾವ ಥರ ಅನಿಸಿರ್ಬೋದು ಅವ್ರ ಅಪ್ಪನ್ನ ಕಳ್ಕೊಂಡಿರೋದು. ಅಂದರೆ ಈಗ ಅವ್ರ ಮದುವೆ ಟೈಮಲ್ಲಿ ಅವರ ಅವ್ರ ಅಪ್ಪ ಇಲ್ಲ ಅಂದಾಗ ಅವ್ರಿಗೂ ಕೂಡ ಸ್ವಲ್ಪ ಬೇಜಾರಾಗುತ್ತಲ್ವ. ಸೊ ಅದಕ್ಕೋಸ್ಕರ ಅವರು ಕೂಡ ನೆನೆಸ್ಕೊಂಡು ಅಳ್ತಾಯಿದ್ರು. ಸೊ ಇವಾಗ ಇಲ್ಲಿ ಡ್ರಾಯಿಂಗ್ ಎಲ್ಲ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ ಡ್ರಾಯಿಂಗ್ ಎಲ್ಲ ಮಾಡಿದ್ರು. ಸೊ ನನಗೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ನಾನಿಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ.
ಅವ್ರ ಡ್ಯಾಡಿದು ಡ್ರಾಯಿಂಗ್ ಎಲ್ಲ ಮಾಡಾದಮೇಲೆ ನೆಕ್ಸ್ಟ್ ಅದೆಲ್ಲ ಮುಗೀತು. ನೆಕ್ಸ್ಟು ನಾವು ಒಂದಷ್ಟು ಫೋಟೋಸ್ನ ತೆಗೆಸ್ಕೊಳ್ಳೋದ ಅಂತ ಅಂದ್ಬಿಟ್ಟು ಸ್ಟೇಜ್ ಮೇಲೆ ಬಂದ್ವಿ. ಶ್ರುತಿ ಅಕ್ಕವರು ನಾವು ಎಲ್ಲರೂ ಕೂಡ ಫೋಟೋಸ್ನ ತೆಗೆಸ್ಕೊಂಡು ಹಾಗೆ ಊಟ ಮಾಡಿಕೊಂಡು ಹೊರಟ್ಬಿಡೋದ, ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಶ್ರುತಿ ಅಕ್ಕ ಅವ್ರ ಮನೆಗೆ ಹೊರಟೆ. ಅಲ್ಲಿಂದ ಬರ್ಬೋದಲ್ಲ ಬೇಗ ಅಂತ ಅಂದ್ಬಿಟ್ಟು ಅಮ್ಮ ಬಂದುಬಿಟ್ಟು ಚೌಟ್ರಿಯಲ್ಲೇ ಉಳ್ಕೊಂಡಿದ್ರು. ಅಪ್ಪ ಮತ್ತು ಅವರು ಮನೆಗೆ ಹೊರಟು, ನಾವು ಶ್ರುತಿ ಅಕ್ಕ ಅವ್ರ ಮನೆಗೆ ಹೋದ್ವಿ. ಇದು ಬಳೆಶಾಸ್ತ್ರದ್ದೆಲ್ಲ ಅಮ್ಮನಿಗೆ ಹೇಳಿದ್ದೆ, ಸ್ವಲ್ಪ ವೀಡಿಯೋ ಮಾಡಿಸ್ಕೊಂಡಿರಿ ಅಮ್ಮ, ಯಾರ ಕೈಲಾದರೂ ಕೊಟ್ಟು ಅಂತ ಅಂದ್ಬಿಟ್ಟು ಅಮ್ಮ ಮಾಡಿಸಿದ್ರು ವೀಡಿಯೋನ. ಸೊ ನಾವು ಮನೆಗೆ ಹೊರಟ್ವಿ. ನಾವು ಮನೆಗೆ ಹೊರಟಾಗ ಹತ್ತುವರೆ ಏನಾಗಿತ್ತು ಟೈಮು. ಈಗ ಬಳೆಶಾಸ್ತ್ರ ಎಲ್ಲ ಮಾಡ್ತಿರೋಂಥದ್ದು ವೀಡಿಯೋ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇದ್ದೀನಿ.
ನೈಟ್ ಇದು ಫಂಕ್ಷನ್ ಎಲ್ಲ ಆದಮೇಲೆ ಒಂದು eleven o'clock eleven thirty ಆಗಿರ್ಬೋದು ಅನಿಸುತ್ತೆ ಟೈಮು. ಆವಾಗ ಇದು ಬಳೆಶಾಸ್ತ್ರ ಮಾಡ್ತಾ ಇರೋವಂಥದ್ದು. ಸೊ ಕೆಲವೊಬ್ಬರು ಸ್ಯಾರಿ ಉಟ್ಕೊಂಡು ಕೂತ್ಕೊಂಡು ಇಲ್ಲಿ ಬಳೆನ ಹಾಕ್ಸ್ಕೋತಾರೆ ಹುಡುಗಿ. ಸೊ ನಾನು ಕೂಡ ಲೆಹೆಂಗಾದಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದಕ್ಕಾಗಿರಲಿಲ್ಲ ಅಂದ್ಬಿಟ್ಟು ನಮ್ಮ ಮದುವೆಲಿ ಆ ಬಳೆ ಶಾಸ್ತ್ರ ಮಾಡಬೇಕಾದ್ರೆ ಸೇಮ್ ಇದೇ ಥರ ಲೆಹೆಂಗಾ ಹಾಕ್ಕೊಂಡೆ ನಾನು ಪೂಜೆ ಎಲ್ಲನೂ ಮಾಡಿದ್ದೆ, ಬಳೆ ಕೂಡ ಹಾಕ್ಸ್ಕೊಂಡಿದ್ದೆ. ನಮ್ಮ ಕಡೆ ಇಲ್ಲಿ ಕಪ್ಪಳೆ ಹಾಕ್ತಾರೆ, ಮಾಮೂಲಿ ಬಳೆಗಳು ಹಾಕ್ಕೊಂಡಿರ್ತೀವಿ ನಾವು, ಡ್ರೆಸ್ ಮ್ಯಾಚಿಂಗ್ ಬಳೆ ಅಥವಾ ಇಲ್ಲ ಹಸಿರು ಬಳೆ ಬರುತ್ತಲ್ಲ ಅದನ್ನು ಹಾಕ್ಕೊಂಡಿರ್ತೀವಿ. ಮುಂದೆಗಡೆ ಮಾತ್ರ ಕಪ್ಪಳೆ ಬರುತ್ತಲ್ಲ ಅದನ್ನು ಹಾಕ್ಕೊಳ್ಳುವಂಥದ್ದು. ಒಂದು ನಾಲ್ಕೇನೋ ಬಳೆ ಏನೋ ಎರಡು ಕೈಗೂ ಹಾಕಿಸ್ತಾರೆ. ಸೊ ಮದುವೆ ಹುಡುಗಿಗೆ ಪೂಜೆ ಮಾಡಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಹಾಕ್ಬಿಟ್ಟು ಹಾಗೆ ಬಳೆ ತೊಡಿಸ್ತಾರಲ್ಲ ಅವ್ರಿಗೂ ಕೂಡ ಕುಂಕುಮ ಹಾಕ್ತಾರೆ. ಅದಾದಮೇಲೆ ನಮಗೆ ಕೈಗೆ ಎರಡು ಕೈಗೂ ಕೂಡ ಬಳೆ ಹಾಕ್ತಾರೆ. ನೆಕ್ಸ್ಟ್ ಅದಾದಮೇಲೆ ಅಲ್ಲಿ ಮುತ್ತೈದೆಯರು ಇರ್ತಾರಲ್ಲ ಅವರೆಲ್ಲ ಕೂಡ ಬಂದು ಇಲ್ಲಿ ಬಳೆನ ಹಾಕ್ಸ್ಕೊತಾರೆ ಕೈಗೆ. ನಾನು ಕೂಡ ಇದು ವಿಡಿಯೋ ನೋಡ್ತಾ ಇರಬೇಕಾದ್ರೆ ನೆನೆಸ್ಕೊತಾ ಇದ್ದೆ, ಸೇಮ್ ನಾನು ಕೂಡ ಹೀಗೆ ನೈಟ್ ಅಂದರೆ ನಾವು ಟ್ವೆಲ್ ತರ್ಟಿ ಅನಿಸುತ್ತೆ ನಾವು ಕಪಲ್ಸ್ ಫೋಟೋ ತೆಗೆಸ್ಕೊಂಡಿದ್ದು. ಸಪ್ರೇಟಾಗಿ ಹೋಗಿ ಚೌಟ್ರಿಂದ ಆಚೆ ಹೋಗಿ ಡೆಕೋರೇಷನ್ ಎಲ್ಲ ಮಾಡಿ ಲೈಟೆಲ್ಲ ಮಾಡಿರ್ತಾರಲ್ಲ, ಟ್ವೆಲ್ ತರ್ಟಿ ಆ ಟೈಮಲ್ಲಿ ನಾವು ಕಪಲ್ಸ್ ಎಲ್ಲ ಸಪ್ರೇಟಾಗಿ ಹೋಗಿ ಫೋಟೋ ತೊಗೊಂಡಿದ್ದು ನಾನು ಮತ್ತು ನಮ್ಮ ಮನೆಯವರು. ಸೊ ಅದಕ್ಕೋಸ್ಕರ ನಾನು ಕೂಡ ಲೆಹೆಂಗಾನ ಚೇಂಜ್ ಮಾಡಿರಲಿಲ್ಲ, ಲೆಹೆಂಗಾದಲ್ಲೇ ಪೂಜೆ ಮಾಡಿದ್ದೆ ಸೇಮ್ ಇದೇ ಥರ ನಾನು. ಸೇಮ್ ಇವರು ಕೂಡ ಡ್ರೆಸ್ ಚೇಂಜ್ ಮಾಡಿಲ್ಲ, ಸ್ಯಾರಿನ ಹಾಕ್ಕೊಂಡಿಲ್ಲ, ಲೆಹೆಂಗಾದಲ್ಲೇ ಪೂಜೆ ಮಾಡ್ತಾಯಿದ್ದಾರೆ. ನನಗೆ ಹೇಳಿದರು ಸ್ಯಾರಿ ಹಾಕ್ಕೊಂಡು ಮಾಡು ಅಂತ ಅಂದ್ಬಿಟ್ಟು ನಮ್ಮ ಮದುವೆಲಿ. ನಾನು ಇಲ್ಲ ಲೆಹೆಂಗಾದಲ್ಲಿ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿಲ್ಲ, ಲೆಹೆಂಗಾ ಹಾಕ್ಕೊಂಡೇ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಾನು ಕೂಡ ಮಾಡಿದ್ದೆ. ಸೊ ಅದೆಲ್ಲ ನೆನಪಾಗ್ತಿತ್ತು ನಮಗೆ ಇದು ವಿಡಿಯೋ ನೋಡ್ತಿದ್ದಾಗ.
ಇಷ್ಟನೇ ಫ್ರೆಂಡ್ಸ್, ನೈಟ್ ಇಷ್ಟೇ ಆಗಿರೋದು ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಒಂದಷ್ಟು ಫೋಟೋಸ್ ತೆಗೆಸ್ಕೊಂಡಿರ್ಬೋದು ಕಪಲ್ಸು. ಸೊ I hope ನಿಮ್ಗೆಲ್ಲರಿಗೂ ಈ vlog ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ನೋಡಿ. ನನ್ನ ವೀಡಿಯೋಸ್ಗಳನ್ನ ನೋಡಿ, ಇನ್ನು ಮುಂದೆ ನನ್ನ ವೀಡಿಯೋಸ್ ಹಾಕುವಂಥ ವೀಡಿಯೋಸ್ಗಳನ್ನ ನೋಡಿ ಪ್ಲೀಸ್ ಸಪೋರ್ಟ್ ಮಾಡಿ. ಸೊ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಆಗಿ ಕಮೆಂಟ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.